Hi friends, welcome back to my channel. ಬನ್ನಿ, ಇವತ್ತಿನ ವೀಡಿಯೋನಲ್ಲಿ ನಿಮಗೊಂದು ಪ್ರಾಡಕ್ಟ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಇದು ಎಲ್ಲ ರೀತಿ ಪ್ರೀ ಸ್ಕೂಲ್ ಮಕ್ಕಳಿಗೆ ಯಾರ ಮನೇಲಿದ್ದಾರೋ ಅವ್ರಿಗೆಲ್ಲ ಯೂಸ್ ಆಗುತ್ತೆ. ಸೊ ನನ್ನ ಮಗಳಿಗೂ ಕೂಡ ಇವಾಗ ಸ್ಕೂಲ್ಗೆ ನೆಕ್ಸ್ಟ್ ಇಯರಿಂದ ಹಾಕ್ಕೋಬೇಕು. ಅದ್ರಿಗಿಂತ ಮುಂಚೆ ಅವಳಿಗೆ ಕಲಿಕೆಯನ್ನು ಶುರು ಮಾಡ್ಕೋಬೇಕಲ್ವ ಮನೆಯಿಂದನೇ. ಮನೆಯಿಂದನೇ ಒಂದು ಸ್ವಲ್ಪ ಎಫೆಕ್ಟಿವ್ ಆಗಿರಲಿ, ಮಕ್ಕಳಲ್ಲಿ ಸ್ಕಿಲ್ ಒಂದಿಷ್ಟು ಚೆನ್ನಾಗಿ ಬೆಳೀಲಿ ಅನ್ನೋ ಕಾರಣಕ್ಕೆ ನಾನು ಒಂದಿಷ್ಟು ಚೇಂಜಸ್ನ ನೋಡ್ತಾ ಇದ್ದೆ. ಆ ಟೈಮಲ್ಲಿ ಈ ಬುಕ್ ನನಗೆ ಸಿಕ್ತು. ಸೊ ಆ ಬುಕ್ಕು ತುಂಬಾ ಡಿಫ್ರೆಂಟ್ ಆಗಿದೆ. ಅದನ್ನು ನಾನು ನಿಮಗೆ ಕಂಪ್ಲೀಟಾಗಿ ತೋರಿಸ್ತಾ ಹೋಗ್ತೀನಿ ಯಾವ ರೀತಿ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಇದರಿಂದ ಮಕ್ಕಳಲ್ಲಿ ಕಲಿಕೆ ಅನ್ನೋದು ತುಂಬ ಎಫೆಕ್ಟಿವ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಲಿಸ್ನಿಂಗ್ ಆಗಿರ್ಬೋದು, ಹಾಗೆ ಅವರು ಅದನ್ನು ಇಂಟ್ರ್ಯಾಕ್ಟ್ ಮಾಡೋದಾಗಿರ್ಬೋದು, ಎಲ್ಲ ರೀತಿಯಾದಂಥ ಸ್ಕಿಲ್ ಇಲ್ಲಿ ಡೆವಲಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಫಸ್ಟು ಕೇಳೋ ಕೇಳಿಸ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಅದಾಗಿದ ನಂತರ ಅದನ್ನು ರಿಪೀಟ್ ಮಾಡಲಿಕ್ಕೆ ಆಗಿರ್ಬೋದು. ಇದು ಟೋಟಲಿ ಮತ್ತು ಮಕ್ಕಳು ಮತ್ತು ಪೇರೆಂಟ್ ಮಧ್ಯೆ ಬಾಂಡಿಂಗ್ ಕೂಡ ಇಂಪ್ರೂವೈಸ್ ಮಾಡುವಂಥ ಬುಕ್ ಆಗಿದೆ. ಸೊ ಅದಕ್ಕೋಸ್ಕರ ಮಕ್ಕಳಲ್ಲಿ ಬೇಗನೆ ಇಂಪ್ರೂವ್ಮೆಂಟ್ ಕಾಣ್ಬೋದು ಕಾಣ್ಬೋದು ನಾವು ಈ ಒಂದು ಬುಕ್ಕಿಂದ ಅಂತಲೇ ಹೇಳ್ಬೋದು. ಸೊ ಹೇಗಿದೆ ಅಂತ ನೋಡ್ತಿರ್ಬೋದು ನೀವು. ಇಲ್ಲಿ ಎಲ್ಲ ಕೂಡ ಇದಕ್ಕೆ ಶೆಲ್ ಹಾಕಲಿಕ್ಕೆ ಇದೆ. ಹಾಗೆ ಅದರಲ್ಲಿ ಮ್ಯೂಸಿಕ್ ಕೂಡ ಬರುತ್ತೆ. ಮಕ್ಕಳು ತುಂಬ ಎಂಜಾಯ್ ಮಾಡಿಕೊಂಡು ಇಲ್ಲಿಂದ ಕಲಿಕೆಯನ್ನು ಶುರು ಮಾಡ್ಕೊಳ್ತಾರೆ. ಸೊ ಹಾಗಾಗಿ ಇದರಲ್ಲಿ ಎಲ್ಲ ರೀತಿಯಾದಂಥ ಪ್ರೀ ಸ್ಕೂಲ್ ಮಕ್ಕಳಿಗೆ ಬಿಫೋರ್ ಏನೇನು ಬೇಕು ಅದೆಲ್ಲ ಕೂಡ ವಿತ್ ಪಿಕ್ಚರ್ ಕೂಡ ಇದೆ. ಮಕ್ಕಳು ಯಾವುದೇ ರೀತಿಯಾದಂಥ ಬೇಜಾರಿಲ್ಲದೇ ಈ ಕೈಯಲ್ಲಿ ಮೊಬೈಲ್ ಇಟ್ಕೊಳ್ಳೋದನ್ನು ಬಿಟ್ಟು ಇದನ್ನು ಇಟ್ಕೊಂಡು ಆರಾಮಾಗಿ ಕಲಿಬೋದು. ಮೊಬೈಲ್ ಇಟ್ಕೊಂಡು ಕೂಡೋ ಅಂಥ ಟೈಮು ಸ್ವಲ್ಪ ಕಡಿಮೆ ಮಾಡ್ಬೋದು ಇದರಿಂದ ಅಂತಲೇ ಅಂದ್ಕೊಂಡು ನಾನು ಇದನ್ನು ತರಿಸಿರೋದು. ಸೊ ಬನ್ನಿ, ಪೂರ್ತಿಯಾಗಿ ನಿಮಗೆ ತೋರಿಸಿದ್ರೆ ಗೊತ್ತಾಗುತ್ತೆ ಎಷ್ಟು ಯೂಸ್ಫುಲ್ ಇದೆ ಅಂತ ಹೇಳ್ಬಿಟ್ಟು. ಸೊ ನನ್ನ ಮಕ್ಕಳಂತೂ ಇದನ್ನು ತುಂಬಾ ಇಷ್ಟಪಟ್ಕೊಂಡು ಎಂಜಾಯ್ ಮಾಡಿಕೊಂಡು ಕಲಿತಾ ಇದ್ದಾರೆ. ಅಷ್ಟೇ ಯೂಸ್ಫುಲ್ ಆಗಿದೆ ಇದು. ನಾವು ಕೂಡ ಮಕ್ಕಳ ಜೊತೆಗೆ ಹೇಗೆ ಕಲಿಸೋದು ಅನ್ನೋದು ಒಂದು ಸ್ವಲ್ಪ ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ. ಆ ಟೈಮಲ್ಲಿ ಈ ಬುಕ್ ಕೂಡ ತುಂಬಾ ಹೆಲ್ಪ್ಫುಲ್ ಆಗಿದೆ ಯಾವ ರೀತಿಯಾಗಿ ಕಲಿಸೋದು ಅಂತ ಹೇಳ್ಬಿಟ್ಟು. ಸೊ ಅದಕ್ಕಾಗಿ ನೀವು ಕೂಡ ಈ ಸಮ್ಮರ್ ವೆಕೇಷನ್ನ ಮಕ್ಕಳ ಜೊತೆ ಎಂಜಾಯ್ ಮಾಡ್ತಾ ಕಳೀಬೇಕು, ಹಾಗೆಯೇ ಇದರಿಂದ ಮಕ್ಕಳಿಗೂ ಯೂಸ್ಫುಲ್ ಆಗಿರಬೇಕು ಅಂತ ಅಂದ್ಕೊಂಡ್ರೆ ಈ ಒಂದು ವಿಡಿಯೋನ ಕಂಪ್ಲೀಟಾಗಿ ನೋಡಿ. ನಿಮಗೂ ಇಷ್ಟ ಆದರೆ ಬೇಕಾದರೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಆ ಬುಕ್ದು ಕಂಪ್ಲೀಟ್ ಡೀಟೇಲು ಜೊತೆಗೆ ಅದು ಎಲ್ಲಿ ನಾನು ತರಿಸಿರೋದು ಎಲ್ಲದೂ ಕೂಡ ನನ್ನ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಿಮಗೆ ಹಾಕ್ತಾ ಹೋಗ್ತೀನಿ, ಅಥವಾ ನಿಮಗೆ ಲಿಂಕ್ ಕೂಡ ಶೇರ್ ಮಾಡ್ತಾ ಹೋಗ್ತೀನಿ. ನೀವು ಬೇಕಿದ್ದರೆ ತರಿಸ್ಕೊಳ್ಬೋದು. ನೀವು ನನ್ನ ಹಾಗೆಯೇ ಈ ಒಂದು ಸಮ್ಮರ್ ವೆಕೇಷನಲ್ಲಿ ಆ್ಯಸ್ ಎ ಪೇರೆಂಟಾಗಿ ಮಕ್ಕಳ ಜೊತೆ ಎಂಜಾಯ್ ಮಾಡ್ಬೋದು. ಸೊ ತುಂಬಾ ಯೂಸ್ಫುಲ್ ಆಗಿರುವಂಥದ್ದು ನೋಡ್ಕೊಳ್ಳಿ.
ನೋಡಿ ಫ್ರೆಂಡ್ಸ್, ಈ ಒಂದು ಪ್ರಾಡಕ್ಟ್ ಹೇಗಿದೆ ಅಂತ ನಿಮಗೆ ತೋರಿಸ್ತಾ ಹೋಗ್ತೀನಿ. ಇಂಟೆಲಿಜೆನ್ಸ್ ಸ್ಟಡಿ ಬುಕ್ ಅಂತಲೇ ಇದೆ, ಇಂಟೆಲೆಕ್ಚುಯಲ್ ಲರ್ನಿಂಗ್ ಅಂತ, ಪೇರೆಂಟ್ ಚೈಲ್ಡ್ ಇಂಟರಾಕ್ಷನ್ ಅಂತ ಇದೆ. ಇಲ್ಲಿ ಪೇರೆಂಟ್ ಚೈಲ್ಡ್ ಇಂಟರಾಕ್ಷನ್ ಯಾವ ರೀತಿ ಇರುತ್ತೆ ಈ ಬುಕ್ಕಿಂದ ಅಂತ ನಿಮಗೆ ತೋರಿಸ್ತಾ ಹೋಗ್ತೀನಿ. ಸೊ ಇದರಲ್ಲಿ ಇದು ಬಂದುಬಿಟ್ಟು ಟೂ ಪ್ಲಸ್ ಏಜಸ್ಗೆ ಯೂಸ್ ಆಗುವಂಥದ್ದು. ಇದರಲ್ಲಿ ಕಂಟೆಂಟ್ಸ್ ಏನೇನು ಇದೆ ಬುಕ್ಕಲ್ಲಿ ಅಂತಂದರೆ, content of the book letters ಇದೆ, ಅಂದರೆ ಅಲ್ಫಾಬೆಟ್ಸು, ಎನಿಮಲ್ಸ್ ಇದೆ, ವೆಹಿಕಲ್ಸ್ ಇದೆ, ನಂಬರ್ಸ್ ಇದೆ, ರಿಲೇಷನ್ಶಿಪ್ಸ್ ಇದೆ, ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸ್ ಬಗ್ಗೆ ಇದೆಲ್ಲ ಇದರಲ್ಲಿ ಕೊಟ್ಟಿದ್ದಾರೆ. ಸೊ ಬನ್ನಿ, ನಿಮಗೆ ನಾನು ಹೇಗೆ ವರ್ಕ್ ಆಗುತ್ತೆ ಆ ಒಂದು ಬುಕ್ಕು, ಯಾವ ರೀತಿ ಯೂಸ್ಫುಲ್ ಇದೆ ಅಂತ ತೋರಿಸ್ತಾ ಹೋಗ್ತೀನಿ ಒನ್ ಬೈ ಒನ್ನು. ಸೊ ಈ ಒಂದು ಬುಕ್ ಬಂದುಬಿಟ್ಟು ಕಂಪ್ಲೀಟಾಗಿ ಈ ರೀತಿ ಇದೆ ನೋಡಿ, ಇಂಟೆಲಿಜೆನ್ಸ್ ಸ್ಟಡಿ ಬುಕ್ ಅಂತ ಇದೆ. So parent child interaction, phonetic learning ಅಂತ ಇದೆ, parent child interaction, hands on ability, observation ability, thinking ability, pronunciation learning, ಇಷ್ಟೆಲ್ಲ ಇದರಿಂದ ಯೂಸ್ಫುಲ್ ಇದೆ ಅನ್ನೋದನ್ನು ತೋರಿಸಿದ್ದಾರೆ. ಇಲ್ಲಿ English alphabet, common fruit, vehicle, letter, literature ಇದೆ, ಸಾರಿ ಲಿಟ್ರೇಚರು, ಕ್ಲಾಸಿಕ್ ನರ್ಸರಿ ರೈಮ್ಸ್ ಇದೆ, ಅಪ್ರಿಷಿಯೇಟ್ ಸಿಂಪಲ್ ನಂಬರ್ಸ್ ಇದೆ, ಆ್ಯಂಡ್ ಅನಿಮಲ್ ಝೂ ಇದೆ, ಪರ್ಸನ್ ಟೈಟಲ್ ಇದೆ, ಫನ್ನಿ ಸ್ಟೋರಿ ಇದೆ. ಅಂದರೆ ಟೋಟಲಾಗಿ ಈ ರೀತಿ ಇದರಲ್ಲಿ ತೋರಿಸಿದ್ದಾರೆ ಏನೆಲ್ಲ ಇದೆ ಅಂತ ಹೇಳ್ಬಿಟ್ಟು. ಇದರಿಂದ intelligent learning book can improve children's hands on thinking and hearing ability, inspire children's potential and interest in learning ಅಂತ ಕೊಟ್ಟಿದ್ದಾರೆ. ಸೊ ಬನ್ನಿ ನೋಡೋಣ. ಈ ರೀತಿ ಬುಕ್ ಇದೆ ಇದು. ಇಲ್ಲೆಲ್ಲ ಮ್ಯೂಸಿಕ್ ಕೂಡ ಇದೆ. ಈ ಬುಕ್ ನೋಡಿ, ಇಲ್ಲಿ ಶೆಲ್ ಕೊಟ್ಟಿದ್ದಾರೆ. ಇಲ್ಲಿ ಈ ರೀತಿ ಶೆಲ್ಲನ್ನು ಇದು ಸ್ಕ್ರೂ ಡ್ರೈವರಿಂದ ಓಪನ್ ಮಾಡಿ ಶೆಲ್ ಅವರೇ ಕೊಟ್ಟಿರ್ತಾರೆ. ಮೂರು ಶೆಲ್ ಇರುತ್ತೆ, ಇಲ್ಲೊಂದು ಇಲ್ಲೊಂದು ಒಳಗಡೆ ಒಂದು ಇನ್ಸರ್ಟ್ ಮಾಡೋದಿದೆ. ಸೊ ಕಂಪ್ಲೀಟಾಗಿ ಈ ರೀತಿ ಇದೆ ನೋಡಿ ಇದು. ಸೊ ಬನ್ನಿ, ಇವಾಗ ಅದರಲ್ಲಿ ಹಾಕಿದ ನಂತರ ಇದರಲ್ಲಿ ಮ್ಯೂಸಿಕ್ ಕೂಡ ಪ್ಲೇ ಆಗುತ್ತೆ. ಅದಕ್ಕೋಸ್ಕರ ಫಸ್ಟು ಪೇಜ್ನ ಓಪನ್ ಮಾಡ್ಕೊಳ್ತೀನಿ. ನೋಡಿ, ಇಲ್ಲಿ ಏನಿದೆ, ಗ್ರಾಫಿಟಿ ಬೋರ್ಡ್ ಅಂತ ಇದೆ. ಇಲ್ಲಿ ಮಕ್ಕಳು ಏನು ಬೇಕಾದರೂ ಅವರು ಡ್ರಾ ಮಾಡ್ಕೋಬೋದು, ಏನಾದರೂ ಬರಿಬೋದು ಅಂತ ಹೇಳ್ಬಿಟ್ಟು. ಹಾಗೆ ಬರೆದ್ಬಿಟ್ಟು ಇದನ್ನು ಎರೇಸ್ ಮಾಡಲಿಕ್ಕೂ ಕೂಡ ಇದೆ. ಇದನ್ನು ನಾವು ಜಸ್ಟ್ ಒಂದು ಸ್ಕೆಚ್ ಪೆನ್ನಿಂದ ಮಕ್ಕಳು ಬರೆದ್ಬಿಟ್ಟು ಅದನ್ನು ಈ ರೀತಿ ಒಂದು ಕ್ಲಾತಿಂದ ಅಥವಾ ಯಾವುದಾದ್ರೂ ಡಸ್ಟರ್ ಥರ ಇರೋದ್ರಿಂದ ಎರೇಸ್ ಮಾಡಿದರೆ ಹೋಗುತ್ತೆ. ಅದಕ್ಕೆ ಅಂತ ಸಪ್ರೇಟಾಗಿ ಪೆನ್ನು ಅದು ಎರೇಸರ್ ಕೊಟ್ಟಿದ್ದಾರೆ. ಅದು ಒಳಗಡೆ ಇದು ಇದೆ, ಆಮೇಲೆ ತೋರಿಸ್ತೀನಿ. ಸೊ ಇಲ್ಲಿ ನೋಡಿ ಏನೇನಿದೆ, ವಾಲ್ಯೂಮು, ಮೈನಸ್, ಪ್ಲಸ್, ರೀಡ್ ಅಂತ ಇದೆ, ಕ್ವೆಶನ್ ಅಂತ ಇದೆ, ಸ್ಟಾರ್ಟ್ ಅಂತ ಇದೆ. ಸೊ ಇದು ಫಸ್ಟ್ ಪೇಜ್, ಇದು ಫಸ್ಟ್ ಪೇಜು. ಇದನ್ನು ಇಲ್ಲಿ ನೋಡಿ ಸ್ಟಾರ್ಟ್ ಅಂತ ಮಾಡ್ಕೊಳ್ಳೋದು. ಸ್ಟಾರ್ಟ್ ಆಗಿದ ನಂತರ ಇಲ್ಲಿ ಇದು ಒಂದು ಈ ರೀತಿ ಮಾರ್ಕ್ ತೋರಿಸಿದಾರಲ್ವ, ಇಲ್ಲಿ ಕ್ಲಿಕ್ ಮಾಡೋದು. ಅಂದರೆ ಈ ಪೇಜನ್ನು ಅದು ರೀಡ್ ಮಾಡುತ್ತೆ. ಸೊ ಈ ಪೇಜ್ ನಾವು ಹೇಳುವಾಗ ನಾವೇ ಟಚ್ ಮಾಡಿದರೆ ಎ ಅಂತ ಹೇಳುತ್ತೆ.
A
ಎ,
A
ಟೋಟಲಾಗಿ ನಾವು ಇದನ್ನು ಮಾತ್ರ ಹೇಳಿಬಿಟ್ರೆ ತಾನೇ ಹೇಳ್ತಾ ಇರುತ್ತೆ ನೋಡಿ,
A B C D E F G H I J K L M
ತಾನೇ ಹೇಳ್ತಾ ಇದೆ read ಅಂತ ಕೊಟ್ಟಿದ್ದಕ್ಕೆ. volume ಕಡಿಮೆ ಬೇಕು, ಹ್ಞೂ ವಾಲ್ಯೂಮ್ ಕಡಿಮೆ ಆಗ್ತಾ ಇದೆ. ಎಮ್ವರೆಗೂ ಇದೆ. ಸೊ ಎಮ್ವರೆಗೂ ಇದು ರೀಡ್ ಮಾಡ್ತು. ಬೇಡ ನನಗೆ ಸಪ್ರೇಟ್ ಇದು ಒಂದೇ ಬೇಕು ಅಂದರೆ ನಾವಷ್ಟೇ ಈ ರೀತಿ ಕ್ಲಿಕ್ ಮಾಡ್ಕೋಬೋದು.
B E H G J
ನೋಡಿ, ನಾವು ಟಚ್ ಮಾಡಿದರೆ ಸ್ವಲ್ಪ ಈ ರೀತಿ Press ಮಾಡಿದರೆ ಸಾಕು ಹೇಳುತ್ತೆ.
K.
ಈವನ್ ಮ್ಯೂಸಿಕ್ ಇದೆ ನೋಡಿ, ಈ ಮ್ಯೂಸಿಕ್ ಇದೆ. ಸೊ ಮಕ್ಕಳು ಎಂಜಾಯ್ ಮಾಡಿಕೊಂಡು ಕಲಿತಾರೆ ಇದರಲ್ಲಿ. ಸೊ ನಮಗೆ ಕ್ವಶನ್ ಬೇಕು, ಕ್ವಶನ್ ಹಾಕಿದ್ದೀನಿ.
Where is the E?
Where is E?
You're excellent.
Yes, ನಾವು ಅದನ್ನು ಸರಿ
Where is the K?
K
Great. Where is the B? You're excellent.
ನೋಡಿ ಯಾವ ರೀತಿ ಹೇಳುತ್ತೆ.
Where is the H? Great. Where is the B?
ನಾವೇನಾದರೂ ರಾಂಗನ್ನು ಕ್ಲಿಕ್ ಮಾಡಿದ್ರೆ ನೋಡಿ ಯಾವ ರೀತಿ Music ಕೊಡುತ್ತೆ, ರಾಂಗ್ ಅಂತ ಹೇಳುತ್ತೆ.
Wrong. Where is the B? You're excellent.
ಹ್ಞೂ
Where is the K?
Wrong ಇದೆ, wrong ಅಂತ ಹೇಳುತ್ತೆ.
Wrong. Where is the K? Great. Where is the J?
Okay, ಮುಗೀತು ಅಲ್ಲಿಂದ. Next please choose the right time ಅಂತ ಇದೆ. ಇಲ್ಲಿ ಟೈಮ್ ಕೊಟ್ಟಿದ್ದಾರಲ್ವ, ಈ ಟೈಮ್ಗೆ ಚೂಸ್ ಮಾಡಲಿಕ್ಕೆ ಅಂತೇಳಿ ಮಕ್ಕಳಿಗೆ ಸ್ಕೆಚ್ ಪೆನ್ನಿಂದ ಟಿಕ್ ಮಾಡಿ ಮತ್ತೆ ಅದನ್ನು ರಬ್ ಮಾಡ್ಬೋದು. ಸೊ ಈ ರೀತಿ ಟೈಮಿಂಗ್ಸ್ನ ಕೊಟ್ಟಿದ್ದಾರೆ. ಮಕ್ಕಳಿಗೆ ಹೇಳ್ಕೊಟ್ರೆ ಇದನ್ನು ಕೂಡ ಮಕ್ಕಳು ಕಲಿತಾರೆ ಅಂತ ಡಿಜಿಟಲ್ ಕ್ಲಾಕ್ವರೆಗೂ ಕೊಟ್ಟಿದ್ದಾರೆ. ಎನೆ ಎನಲಾಗ್ ಕ್ಲಾಕು ಮತ್ತು
Where is the J?
ಹಾಗೆ ಹೇಳ್ತಾ ಇದೆ ಕ್ವಶನ್ನು. ನೆಕ್ಸ್ಟು ನಾನು ಈ ಪೇಜ್ಗೆ ಬರ್ತೀನಿ. ಈ ಪೇಜಲ್ಲಿ ಇದೆಲ್ಲ ಇದೆಲ್ಲ ಇದನ್ನು ರೀಡ್ ಮಾಡಿಬಿಡುತ್ತೆ ಅದು.
N O P Q.
Question ಅಂದರೆ ಕ್ವಶನ್ ಹಿಂಗೆ.
Where is the T? You're excellent.
S, ಅದೇ ಥರ next ಪೇಜ್ಗೆ ಹೋಗೋಣ ಬನ್ನಿ.
Where is the W?
ನೋಡಿ ನೆಕ್ಸ್ಟ್ ಪೇಜ್ ಏನೆಲ್ಲ ಇದೆ ಅಂತ. ಈ ಪೇಜ್ ಬೇಕು ಅಂದರೆ ಇದನ್ನು ನಾವು
Zero, one, two, three, four, five, six, seven, eight, nine, ten, plus, minus. Just like division.
ಈ ರೀತಿ ಇದೆ. ಈ ಕಡೆ ಮ್ಯಾಚ್ ಮಾಡೋದಿದೆ, ಕನೆಕ್ಟ್ ಮಾಡೋದು. Please connect the correct number ಅಂತ ಕೊಟ್ಟಿದ್ದಾರೆ. ಮಕ್ಕಳಿಗೆ ಇದೊಂದು ಆ್ಯಕ್ಟಿವಿಟಿ ಅಲ್ವಾ, ಖುಷಿಯಿಂದ ಮಾಡ್ತಾರೆ ಇದೊಂದು ಆ್ಯಕ್ಟಿವಿಟೀಸ್ನ. ಸೊ ಈ ರೀತಿ ಇದೆ. ನಮಗೆ ಪೇಜ್ ಯಾವ ರೀತಿ ಓಪನ್ ಮಾಡ್ತೀವೋ ಅದೇ ರೀತಿ ಅದನ್ನು ಕ್ಲಿಕ್ ಮಾಡ್ಕೊಳ್ಳೋದು. ನೋಡಿ ನೆಕ್ಸ್ಟ್ ಇಲ್ಲಿ ವೆಜಿಟೇಬಲ್ಸ್ ಮತ್ತು ಫ್ರೂಟ್ಸನ್ನು ಅದರ ಬಾಕ್ಸ್ ಥರ ಕೊಟ್ಟಿದ್ದಾರೆ. ಅಂದರೆ ಬಾಸ್ಕೆಟ್ಸು, ಆ ಬಾಸ್ಕೆಟಲ್ಲಿ ಮಾರ್ಕ್ ಮಾಡಿ ಮಾರ್ಕ್ ಮಾಡಿ ಹಾಕಿ ಅನ್ನೋ ಥರ ಕೊಟ್ಟಿದ್ದಾರೆ. Please put vegetables and fruits in the in their respective baskets ಅಂತ ಕೊಟ್ಟಿದ್ದಾರೆ. ಅದೊಂದು ಆ್ಯಕ್ಟಿವಿಟಿ ಮಕ್ಕಳಿಗೆ ಐಡೆಂಟಿಫೈ ಮಾಡೋದಾದ್ರೂ ಗೊತ್ತಾಗುತ್ತಲ್ವ ಮಕ್ಕಳಿಗೆ, ಅಲ್ಲಿಂದ ಮಾಡ್ಕೊಳ್ತಾರೆ. ಸೊ ಇಲ್ಲಿ ನೋಡಿ ಈ ರೀತಿ ಇದೆ.
ಫ್ರೂಟ್ಸ್ ನೇಮ್ ಇದೆ. ಇದು ಸ್ಪ್ರೂ ಫ್ರೂಟ್ಸ್ ಎಲ್ಲದು ಕೂಡ ಮಕ್ಕಳಿಗೆ ಪರಿಚಯ ಇರೋ ಅಂಥದ್ದೇ ಇದೆ, ಬೇರೆ ಯಾವುದು ಹೊಸದು ಅನ್ನೋ ಥರ ಏನೂ ಇರೋದಿಲ್ಲ. ಸೊ ತುಂಬ ಈಸಿಯಾಗಿ ಮಕ್ಕಳು ಕಲಿತಾರೆ, ನೋಡಿಬಿಟ್ಟು ಅದನ್ನು ಹೇಳ್ತಾರೆ, ಅದನ್ನೇ ಹೇಳುತ್ತೆ.
Zero.
ಸಾರಿ, ಇದನ್ನು ನಾನು ಕ್ಲಿಕ್ ಮಾಡಿಲ್ಲ ನೋಡಿ. ಇದು ಕ್ಲಿಕ್ ಮಾಡಿದ ನಂತರ ಈ ಪೇಜಿಂದ ಹೇಳುತ್ತೆ.
Strawberry, orange, cantaloupe, pomelo, grape, banana.
S, ಈ ರೀತಿ ಕ್ವೆಶನ್ ಮಾಡಿದರೆ
Where is the apple?
Apple ಅಂತ ಕೇಳಿದೆ. ಇವಾಗ ನಾನು ಆ್ಯಪಲ್ನ
You're excellent. Where is the cantaloupe?
Wrong ಇದೆ.
Wrong. Where is the cantaloupe?
cantaloupe ಅಂತ ಕೇಳಿತ್ತು, Cantaloupe.
Great. Where is the pomelo?
Okay, next ಪೇಜ್ಗೆ ಬರೋಣ. ನೆಕ್ಸ್ಟ್ ಪೇಜಲ್ಲಿ please choose the right occupation ಅಂತ ಇದೆ. ಆಕ್ಯುಪೇಷನ್ಗೆ ಇಲ್ಲಿ ಇದನ್ನು ಕೊಟ್ಟಿದ್ದಾರೆ. ಇದಕ್ಕೆ ಆಕ್ಯುಪೇಷನ್ ಯಾವ ಆಕ್ಯುಪೇಷನ್ ಅವರು ಇದನ್ನು ಯೂಸ್ ಮಾಡ್ತಾರೆ ಅಂತ ಕ್ಲಿಕ್ ಮಾಡಲಿಕ್ಕೆ ಹೇಳಿದ್ದಾರೆ. ಜಸ್ಟ್ ಟಿಕ್ ಹಾಕಲಿಕ್ಕೆ ಈ ರೀತಿ ಆ್ಯಕ್ಟಿವಿಟಿ ಮಕ್ಕಳಿಗೆ ಕೊಟ್ಟಿದ್ದಾರೆ. ನೆಕ್ಸ್ಟ್ ಈ ಕಡೆ ಎನಿಮಲ್ಸ್ ಬೇರೆ ಕೊಟ್ಟಿದ್ದಾರೆ ನೋಡಿ. ಎನಿಮಲ್ಸ್ಗೆ ಈಗ ಈ
Where is the pomelo?
ನಾವು ಇನ್ನೂ ಆ ಪೇಜಲ್ಲೇ ಇದ್ದೀನಿ ಅನ್ನೋ ಥರ ಹೇಳ್ತಿದೆ. ಸೊ ಆ ಪೇಜಿಗಿಲ್ಲ, ಈ ಪೇಜ್ಗೆ ಬಂದಿದ್ದ ಕೂಡಲೇ ಇಲ್ಲಿ ನಾವು ಅದನ್ನು ಕ್ಲಿಕ್ ಮಾಡ್ಕೊಳ್ಬೇಕು. ನೆಕ್ಸ್ಟು ಇದನ್ನು
Panda.
ಪಾಂಡ ನೋಡಿ, ವಿತ್ ಅದ್ರ ಸೌಂಡು ಕೂಡ ಹೇಳುತ್ತೆ, ಪಾಂಡ ಸೌಂಡು ಜೊತೆಗೆ ಹೇಳುತ್ತೆ.
Kangaroo. Cock. Elephant.
So ನೋಡಿ, ಇಷ್ಟೆಲ್ಲ ಬೆನಿಫಿಟ್ ಇದೆ ಇದರಲ್ಲಿ. ಸೊ ತುಂಬಾ ಚೆನ್ನಾಗಿದೆ. ನನ್ನ ಮಕ್ಕಳಿಗಂತೂ ಈಗ ಮೊಬೈಲ್ ಬಿಟ್ಟು ಇದನ್ನೇ ಆಟ ಆಡಿಕೊಂಡು ಈಗ ಒಂದು ಕ್ವಶನ್ ಕೂಡ ಕೇಳುತ್ತೆ,
Where is the pig? You're excellent. Where is the elephant?
ಹೀಗಂತ ಕೇಳುತ್ತೆ, ಹೌದಾ? So ಈ ರೀತಿ ಇದೆ ಇಲ್ಲಿ ಟೋಟಲ್ ಆಗಿ ನೋಡಿ. ಮತ್ತು ನೆಕ್ಸ್ಟ್ ಪೇಜ್ಗೆ ಬಂದ ಕೂಡಲೇ ಇದನ್ನು ನಾವು ಕ್ಲಿಕ್ ಮಾಡ್ಕೊಳ್ಬೇಕು. ನೆಕ್ಸ್ಟು ಇಲ್ಲಿ ಕೂಡ ವೆಹಿಕಲ್ಸ್ ಕೊಟ್ಟಿದ್ದಾರಲ್ವ, ವೆಹಿಕಲ್ಸ್ಗೆ ತಕ್ಕ ಹಾಗೆ ಸೌಂಡ್ ಕೂಡ ಕೊಟ್ಟಿದ್ದಾರೆ ನೋಡಿ.
Helicopter.
ಹೆಲಿಕಾಪ್ಟರ್ ಈ ರೀತಿ ಇದೆ ನೋಡಿ. ಕಂಪ್ಲೀಟಾಗಿ ಎಲ್ಲದಕ್ಕೂ ಕೂಡ ಅದೇ ರೀತಿ ಸೌಂಡ್ಸ್ ಎಲ್ಲ ಕೊಟ್ಟಿದ್ದಾರೆ. ಮಕ್ಕಳು ಎಷ್ಟು ಇಷ್ಟಪಟ್ಟು ಕಲಿತಾರೆ ಅಲ್ವಾ ಇದನ್ನೆಲ್ಲ, ಯಾವ ರೀತಿ ಇಷ್ಟಪಟ್ಟು ಅವರು ಕೂಡ ತಿಳ್ಕೊಳ್ತಾರೆ ಅಂತ ಹೇಳ್ಬಿಟ್ಟು. ಅದ್ರ ಜೊತೆಗೆ ಇಲ್ಲಿ ನೋಡಿ, ಇದು ಜ್ಯೂಸ್ ಕೂಡ ಕೊಟ್ಟಿದ್ದಾರೆ. Please choose the right colour of the juice correspond to the to the fruit ಅಂತ ಕೊಟ್ಟಿದ್ದಾರೆ. ಇದ್ರದ್ದು ಫ್ರೂಟ್ದು ಜ್ಯೂಸ್ ಯಾವುದು ಕಲರ್ನ ಚೂಸ್ ಮಾಡಿ ಅಂತ ಹೇಳಿದ್ದಾರೆ. ಮಕ್ಕಳು ಕೂಡ ಐಡೆಂಟಿಫೈ ಮಾಡ್ತಾರೆ, ಇದರಿಂದ ಕೂಡ ಆ್ಯಕ್ಟಿವಿಟೀಸ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ನೆಕ್ಸ್ಟ್ ನೋಡಿ ಪೇಜ್ ಇಲ್ಲಿ ಬಂದುಬಿಟ್ಟು please choose the right answer, ಇದು ಎಲ್ಲಿದೆ ಅದನ್ನು ಜಾಯಿನ್ ಮಾಡಲಿಕ್ಕೆ ಜಸ್ಟ್ ಟಿಕ್ ಹಾಕಲಿಕ್ಕೆ ಹೇಳಿದ್ದಾರೆ. ಈ ಕಡೆ ಬಂದುಬಿಟ್ಟು ಸೊ ಇದರಲ್ಲಿ ಬಂದುಬಿಟ್ಟು ರಿಲೇಷನ್ಶಿಪ್ಸು ಆ್ಯಂಡ್ ಆಕ್ಯುಪೇಷನ್ ಕೂಡ ಕೊಟ್ಟಿದ್ದಾರೆ ನೋಡಿ.
ಗ್ರ್ಯಾಂಡ್ ಫಾದರ್, ಗ್ರ್ಯಾಂಡ್ ಮದರ್ ಎಲ್ಲ ಕೊಟ್ಟಿದ್ದಾರೆ. ಇವೆಲ್ಲ ಇದೆ. ನೆಕ್ಸ್ಟ್ ಪೇಜ್ ಲಾಸ್ಟ್ ಇದು ಮ್ಯೂಸಿಕ್ಕು. ಈ ರೀತಿ ಪೇಂಟ್ the colour ಅಂತ ಕೊಟ್ಟಿದ್ದಾರೆ. ಈ ರೀತಿ ಅಂದರೆ ಇದು ಯಾವ ರೀತಿ ಪ್ಯಾಟರ್ನ್ ಕಟ್ಟಿದಾರೋ ಅದೇ ಪ್ಯಾಟರ್ನ್ ತಕ್ಕಾಗೆ ಕಲರ್ ಮಾಡೋದಕ್ಕೆ ಹೇಳಿದ್ದಾರೆ. ನೆಕ್ಸ್ಟು ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಕೊಟ್ಟಿದ್ದಾರೆ. ಇವನ್ ಅದನ್ನು ನಾವು ಟಚ್ ಮಾಡಿದ, ಸಾರಿ ಇದನ್ನು ನಾನು ಕ್ಲಿಕ್ ಮಾಡಿಲ್ಲ.
Grandfather.
ಪಿಯಾನೋ ಪಿಯಾನೋ ಅಂತ ಹೇಳ್ಬಿಟ್ಟು ಅದು ಯಾವ ರೀತಿ ಮ್ಯೂಸಿಕ್ ಬರುತ್ತೆ
Piano.
ನೋಡಿ. ಮ್ಯೂಸಿಕ್ ಚೆನ್ನಾಗಿದೆ ಅಲ್ವಾ? ಸೊ ಈ ಕಡೆ ನೋಡಿ, please choose the right length of the pencil ಅಂತ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಲೆಂತ್ ಯಾವುದು ಅದನ್ನು ಟಿಕ್ ಹಾಕಲಿಕ್ಕೆ ಹೇಳಿದ್ದಾರೆ. ಎಷ್ಟು ಚೆನ್ನಾಗಿ ಆ್ಯಕ್ಟಿವಿಟೀಸ್ ನೋಡಿ ಇದರಲ್ಲೆಲ್ಲ ಇರೋದು, ಮಕ್ಕಳು ಎಷ್ಟು ಖುಷಿ ಪಟ್ಕೊಂಡು ಕಲಿತಾರೆ ಅಂತ. ನೆಕ್ಸ್ಟ್ ಬಂದುಬಿಟ್ಟು ಇದು ಜಸ್ಟು ಏನು ಕೊಟ್ಟಿದ್ದಾರೆ ಅಂತ ನನಗೆ ಇದೆಲ್ಲ ಫನ್ನಿ ಸ್ಟೋರೀಸ್ ಎಲ್ಲ ಇದೆ ನೋಡಿ. ರಿವರ್ಸ್ ಆಲ್ಫಾಬೆಟ್ ಎಲ್ಲ ಇದೆ, C B A song, song drops, ಒಟ್ಟಿನಲ್ಲಿ ಇದರಲ್ಲಿ ಒಂಥರ ಫನ್ನಿ ಸ್ಟೋರೀಸ್ ಥರ ಏನೋ ಇದೆ ಇದು. ನಾನು ಅಷ್ಟೊಂದು ಸರಿಯಾಗಿ ನೋಡಿಲ್ಲ ಇದನ್ನು, ನನ್ನ ಮಕ್ಕಳು ನೋಡ್ತಾ ಇರ್ತಾರೆ, ಕೇಳ್ತಾ ಇರ್ತಾರೆ. ನೆಕ್ಸ್ಟ್ ಈ ಕಡೆ please count how many figures ಅಂತ ಕೊಟ್ಟಿದ್ದಾರೆ. ಫಿಗರ್ಸ್ ಅದ್ರ ಜೊತೆಗೆ ಯಾವ್ಯಾವುದು ಫಿಗರ್ಸು ಶೇಪ್ಸು ಇದೆ ಅಂತೇಳ್ಬಿಟ್ಟು ಕೌಂಟ್ ಮಾಡಿ ಬರೀಲಿಕ್ಕೆ ಹೇಳಿದ್ದಾರೆ. Then ಈ ಸೈಡ್ ಬಂದುಬಿಟ್ಟು ಕೆಲವೊಂದಿಷ್ಟು ರೈಮ್ಸ್ ಕೊಟ್ಟಿದ್ದಾರೆ ಮಕ್ಕಳಿಗೆ ನೋಡಿ. ಹಂಪ್ಟಿ ಡಂಪ್ಟಿ ಕೊಟ್ಟಿದ್ದಾರೆ, ಜಾಕ್ ಆ್ಯಂಡ್ ಜಿಲ್ ಕೊಟ್ಟಿದ್ದಾರೆ, ಜಿಂಗಲ್ ಬೆಲ್ ಜಿಂಗಲ್ ಬೆಲ್ ಕೊಟ್ಟಿದ್ದಾರೆ. ಈ ರೀತಿ ಸಾಕಷ್ಟು ಮಕ್ಕಳಿಗೆ ರೈಮ್ಸ್ ಕೊಟ್ಟಿದ್ದಾರೆ. ಇದೇ ಲಾಸ್ಟ್ ಪೇಜು. ಈ ಲಾಸ್ಟ್ ಪೇಜಿಗೆ ಬಂದಿಂದ ಕೂಡ ನಾವು ಇಲ್ಲಿ ಕ್ಲಿಕ್ ಮಾಡ್ಕೊಳ್ಬೇಕು. ಇವೆಲ್ಲ ಕೂಡ ಆಪ್ಷನ್ಸ್ನ ಯೂಸ್ ಮಾಡ್ಕೋಬೋದು. ವಾಲ್ಯೂಮ್ನು ನೆಕ್ಸ್ಟು ರೀಡ್ ಅಂತ ಕೊಟ್ಟರೆ ರೀಡ್ ಮಾಡೋದಕ್ಕೆ ಅಂತ ಕೊಟ್ಟಿದ್ದಾರೆ. ಸೊ ಕ್ವಶನ್ ಮಾಡಲಿಕ್ಕೂ ಕೊಟ್ಟಿದ್ದಾರೆ. Then ನಮಗೆ ಸಾಕು ಅಂತಂದಿಂದ ಬಾಯ್ ಬಾಯ್ ಅಂತ ಹೇಳುತ್ತೆ.
Bye bye.
ಸ್ಟಾರ್ಟ್ ಬಟನ್ನೇ ನಾವು ಪ್ರೆಸ್ ಮಾಡಿದರೆ ಬಾಯ್ ಬಾಯ್ ಅಂತ ಹೇಳ್ಬಿಡುತ್ತೆ. ಇಷ್ಟು ಟೋಟಲಾಗಿ ಈ ಒಂದು ಬುಕ್ಕಿಂದ ಬೆನಿಫಿಟ್ಸ್ ಇದೆ. ಸೊ ಮಕ್ಕಳಿಗೆ ಮಾತ್ರ ತುಂಬಾ ಹೆಲ್ಪ್ಫುಲ್ ಆಗಿದೆ ಅಂತಲೇ ಹೇಳ್ಬೋದು. ನನ್ನ ಮಗಳು ಇದನ್ನು ಬಿಟ್ಟು ಫೋನ್ ಬಿಟ್ಬಿಟ್ಟು ಇದನ್ನು ಹಿಡ್ಕೊಂಡು ಆರಾಮಾಗಿ ಆಟ ಆಡ್ಕೊಂಡು ಕೂಡ್ತಾಳೆ. ಅದ್ರ ಜೊತೆ ರಿಪೀಟ್ ಮಾಡ್ತಾಳೆ ಮಾತುಗಳನ್ನು, ಅದು ಹೇಳಿದಾಗೆಲ್ಲ ತಾನು ರಿಪೀಟ್ ಮಾಡ್ತಾಳೆ ಅದನ್ನು. ಸೊ ಸ್ಪೆಲ್ಲಿಂಗ್ಸ್ ಎಲ್ಲ ಹೇಳ ಹೇಳೋ ಮಕ್ಕಳು ಇದ್ದರು ಅಂತಂದರೆ ಇವನ್ ಆ ಸ್ಪೆಲ್ಲಿಂಗ್ ಕೂಡ ಮಕ್ಕಳಿಗೆ ಹೇಳಿಸ್ಬೋದು ಇಲ್ಲಿ ಅಲ್ವಾ. ಸ್ಪೆಲ್ಲಿಂಗ್ ಕೂಡ ಓದಿಸಿ ಓದಿಸಿ ಅದು ಕೂಡ ರೂಢಿ ಆಗೋಗುತ್ತೆ. ನೋಡಿ ನೋಡಿ ಓದು ಅಂತ ಹೇಳ್ಬಿಟ್ಟು ಎಲ್ಲಿದೆ ಅಂತ ಐಡೆಂಟಿಫೈ ಮಾಡೋದು ಗೊತ್ತಾಗುತ್ತೆ. ಇಷ್ಟೆಲ್ಲ ಆ್ಯಕ್ಟಿವಿಟೀಸ್ ಇರುವಂಥ ಈ ಒಂದು ಬುಕ್ಕು ನಮಗೆ ಆನ್ಲೈನಲ್ಲಿ ಸಿಗ್ತಾ ಇದೆ. ತೊಗೊಳೋದ್ರಿಂದ ತುಂಬಾ ಹೆಲ್ಪ್ಫುಲ್ ಇದೆ ಅನ್ನೋದಕ್ಕೋಸ್ಕರ ಇಷ್ಟು ಡೀಟೇಲ್ ಆಗಿ ನಾನು ನಿಮಗೆ ತೋರಿಸಿದ್ದೀನಿ ಈ ಬುಕ್ಕನ್ನು. ಸೊ ನೀವು ಕೂಡ ಸಮ್ಮರ್ ವೆಕೇಷನ್ನ ಯಾವ ರೀತಿ ಕಳಿಬೇಕು ಮಕ್ಕಳ ಜೊತೆ ಅಂತ ಅಂದ್ಕೊಳ್ತಾ ಇದ್ದರೆ ಮಕ್ಕಳನ್ನ ಕೂರಿಸ್ಕೊಂಡು ಈ ರೀತಿ ಪೇರೆಂಟ್ ಚೈಲ್ಡ್ ಇಂಟರಾಕ್ಷನ್ ಅಂತಲೇ ಕೊಟ್ಟಿದ್ದಾರೆ. ನೀವು ಕೂಡ ಮಕ್ಕಳ ಜೊತೆ ಬಾಂಡಿಂಗ್ ಏನು ಬರುತ್ತಲ್ವ, ಅದನ್ನು ಆರಾಮಾಗಿ ಈ ಥರ ಕಳೀಬೋದು. ಇದರಿಂದ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನೋಡಿ ಫ್ರೆಂಡ್ಸ್, ಈ ಒಂದು ಪ್ರಾಡಕ್ಟ್ ಹೇಗಿದೆ ಅಂತ ನಿಮಗೆ ತೋರಿಸ್ತಾ ಹೋಗ್ತೀನಿ.
ಇಷ್ಟು ಡೀಟೇಲ್ ಆಗಿ ನಾನು ಕೊಟ್ಟಿರೋದು ಕೆಲವೊಬ್ಬರಿಗೆ ಬೋರ್ ಆಗ್ಬೋದು. ನಿಮಗೆ ಬೋರ್ ಆದರೆ ಸ್ಕಿಪ್ ಮಾಡ್ಕೋಬೋದು, ತೊಂದರೆ ಇಲ್ಲ.
ಇಂಟೆಲಿಜೆನ್ಸ್ ಸ್ಟಡಿ ಬುಕ್ ಅಂತಲೇ ಇದೆ, ಇಂಟೆಲೆಕ್ಚುಯಲ್ ಲರ್ನಿಂಗ್ ಅಂತ, ಪೇರೆಂಟ್ ಚೈಲ್ಡ್ ಇಂಟರಾಕ್ಷನ್ ಅಂತ ಇದೆ.
ಬಟ್ ಏನಪ್ಪ ಅಂತಂದರೆ ಎಲ್ಲದೂ ಡೀಟೇಲ್ ಆಗಿ ಹೇಳಿದಾಗೆ ಯೂಸ್ಫುಲ್ ಅಂತ ಅನಿಸುತ್ತೆ, ಎಫೆಕ್ಟಿವ್ ಕೂಡ ಇದೆಯಪ್ಪ ಅಂತ ಅನಿಸುತ್ತೆ.
ಇಲ್ಲಿ ಪೇರೆಂಟ್ ಚೈಲ್ಡ್ ಇಂಟರಾಕ್ಷನ್ ಯಾವ ರೀತಿ ಇರುತ್ತೆ ಈ ಬುಕ್ಕಿಂದ ಅಂತ ನಿಮಗೆ ತೋರಿಸ್ತಾ ಹೋಗ್ತೀನಿ.
ನೀವು ಕೂಡ ಅದರಿಂದ ಯೂಸ್ ಮಾಡ್ಕೊಳ್ಬೋದು ಅನ್ನೋ ಕಾರಣಕ್ಕೆ ನಾನೆಲ್ಲದೂ ಕೂಡ ಹೇಳಿದ್ದೀನಿ ಅಷ್ಟೇ, ಮತ್ತೇನೂ ಇಲ್ಲ.
ಸೊ ಇದರಲ್ಲಿ ಇದು ಬಂದುಬಿಟ್ಟು ಟೂ ಪ್ಲಸ್ ಏಜಸ್ಗೆ ಯೂಸ್ ಆಗುವಂಥದ್ದು. ಇದರಲ್ಲಿ ಕಂಟೆಂಟ್ಸ್ ಏನೇನು ಇದೆ ಬುಕ್ಕಲ್ಲಿ ಅಂತಂದರೆ, content of the book letters ಇದೆ, ಅಂದರೆ ಅಲ್ಫಾಬೆಟ್ಸು, ಎನಿಮಲ್ಸ್ ಇದೆ, ವೆಹಿಕಲ್ಸ್ ಇದೆ, ನಂಬರ್ಸ್ ಇದೆ, ರಿಲೇಷನ್ಶಿಪ್ಸ್ ಇದೆ, ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸ್ ಬಗ್ಗೆ ಇದೆಲ್ಲ ಇದರಲ್ಲಿ ಕೊಟ್ಟಿದ್ದಾರೆ.
ನಿಮಗೆ ಬೇಜಾರಾದರೆ skip ಮಾಡ್ಕೋಬೋದು, ಜಸ್ಟ್ ನಿಮಗೆ ಬೇಕು ಅಂತ ಅನಿಸಿದರೆ ಮಾತ್ರ ಬೈ ಮಾಡ್ಬೋದು. ಇದು ಎಲ್ಲ ಆನ್ಲೈನಲ್ಲಿ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. ನಾನು ಕೂಡ ಆನ್ಲೈನಿಂದನೇ ಬೈ ಮಾಡಿರೋದು.
ಸೊ ಬನ್ನಿ, ನಿಮಗೆ ನಾನು ಹೇಗೆ ವರ್ಕ್ ಆಗುತ್ತೆ, ಆ ಒಂದು ಬುಕ್ಕು ಯಾವ ರೀತಿ ಯೂಸ್ಫುಲ್ ಇದೆ ಅಂತ ತೋರಿಸ್ತಾ ಹೋಗ್ತೀನಿ ಒನ್ ಬೈ ಒನ್ನು.
ನನಗಂತೂ ತುಂಬಾ ಹೆಲ್ಪ್ಫುಲ್ ಇದೆ, ಹಾಗೆ ಇಷ್ಟ ಕೂಡ ಆಯಿತು. ನನ್ನ ಮಕ್ಕಳು ಕೂಡ ಈ ಮೊಬೈಲ್ ಬಿಟ್ಬಿಟ್ಟು ಈ ಟೈಮಲ್ಲಿ ಇದನ್ನು ಇಟ್ಕೊಂಡು ತುಂಬ ಎಂಜಾಯ್ ಮಾಡ್ತಾ ಇದ್ದಾರೆ.
ಸೊ ಈ ಒಂದು ಬುಕ್ ಬಂದುಬಿಟ್ಟು ಕಂಪ್ಲೀಟಾಗಿ ಈ ರೀತಿ ಇದೆ ನೋಡಿ, ಇಂಟೆಲಿಜೆನ್ಸ್ ಸ್ಟಡಿ ಬುಕ್ ಅಂತ ಇದೆ.
ಪ್ರತಿಯೊಂದು ಕೂಡ ಕಲಿಯೋದಕ್ಕೆ ಹೆಲ್ಪ್ಫುಲ್ ಆಗಿದೆ ಇದು. ಸೊ ನಾವು ಕೂಡ ಏನು ಕಲಿಸ್ಬೇಕು ಅಂತ ಅಂದ್ಕೊಳ್ತಿರ್ತೀವಿ ಆ ಟೈಮಲ್ಲಿ ಇದು ಬೆಸ್ಟ್ ಅಂತಲೇ ಅನ್ನಿಸ್ತು ನನಗೂ ಕೂಡ.
So parent child interaction, phonetic.
ಸೊ ಇಷ್ಟ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಕೂಡ ಮರಿಬೇಡಿ. ಮತ್ತೆ ಸಿಗೋಣ. Thanks for watching.